ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಇದೆ ಗಾಡಿ?
ಸರ್, 2017.
17 ಮಾಡಲ್ ಇದು?
ಹೌದು.
ಓನರ್ಶಿಪ್ ಎಷ್ಟಿದೆ ಗಾಡಿ?
ಸರ್, ಸೆಕೆಂಡ್ ಓನರ್ ಆಗಿದೆ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾ?
ಸರ್, ಇನ್ಸೂರೆನ್ಸು ರನ್ನಿಂಗ್ ಇಲ್ಲ. ಮಾಡಿಸ್ಕೊಡ್ತೀವಿ.
ನೀವೇ ಮಾಡಿಸ್ಕೊಡ್ತೀರಾ?
ನಾವೇ ಮಾಡಿಸ್ಕೊಡ್ತೀವಿ.
ಈ ಗಾಡಿ
ಸರ್, ಇದು ನಮ್ಮದು ಮಧುಗಿರಿ ಬರುತ್ತೆ.
ಹಾಂ ಹಾಂ
ಮಧುಗಿರಿಯಿಂದ ಔಟ್ ಸೈಡು, ಮಧುಗಿರಿ ಪಾಸಿಂಗ್ ಬಿಟ್ಟು ಬೇರೆ ಪಾಸಿಂಗ್ ಹೋದರೆ ಮಾಡಿಸ್ಕೊಡ್ತೀವಿ.
ಹಾಂ ಹಾಂ
ಇಲ್ಲೇ ಲೋಕಲ್ ಪಾಸಿಂಗ್ ಆದರೆ ಅವರೇ.
ಹೌದಾ? ಇದು ಈ ಗಾಡಿ ಮೇಲೆ ಲೋನ್ ಏನಿಲ್ಲ ಅಲ್ಲ?
ಸರ್, ಲೋನ್ ಏನಿಲ್ಲ, ಕ್ಯಾಶ್ ಸರ್.
ಯಾವ್ದು ಗಾಡಿ? ದೋಸ್ತ್ LS plus ಇದು?
ಸರ್, 4 bolt sir ಅದು.
4 bolt LS?
ಹಾಂ ಸರ್, 4 ಬೋಲ್ಟ್.
ಓಕೆ. ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಸರ್, ಸಿಸ್ಟಮ್ ಇದೆ.
ಸಿಸ್ಟಮ್ ಇದೆಯಾ?
ಫುಲ್ ನಾರ್ಮಲ್ ಸಿಸ್ಟಮ್ ಇದೆ.
ಹ್ಞೂ, ಟೈರ್ಗಳೆಲ್ಲ?
ಇದೆ. ಸರ್, ಟೈರ್ ಬಂದ್ಬಿಟ್ಟು ಫ್ರಂಟಲ್ಲಿ 50% ಇದೆ. ಬ್ಯಾಕಲ್ಲಿ 60% ಇದೆ.
ಹೌದಾ?
ಎಲ್ಲ ಕೇಸಿಂಗ್ ಟೈರೇ.
ಇದು ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಸರ್, ಏನೂ ಇಲ್ಲ ಸರ್. ತೊಟ್ಟಿ ಹಿಂದೆಗಡೆ ತೊಟ್ಟಿ ಬರ್ತಲ್ಲ, ಅದಕ್ಕೆ ಮಾತ್ರ ಲೈಟಾಗಿ ಪೈಂಟ್ ಮಾಡಿಬಿಟ್ಟಿದ್ವಿ. ಹಿಂದೆ ಎಲ್ಲ ಅನ್ಟಚ್ ಇದೆ ಸರ್.
ಓಕೆ, ಇದೆಲ್ಲಿ ಗಾಡಿ ಇರೋದು ಲೊಕೇಶನ್?
Single driver sir, owner cum driver. ಗಾಡಿ ನಾನೇ ಮಾಡ್ತಾ ಇರೋದು.
ಲೊಕೇಶನ್ ಎಲ್ಲಿದೆ ಗಾಡಿ ಇದು?
ಸರ್, ಇದು ಲೊಕೇಶನ್ ಬಂದ್ಬಿಟ್ಟು ಪಾವಗಡ ತಾಲೂಕು, ಜಯನಗರ, ಡಿಸ್ಟ್ರಿಕ್ಟ್ ಪಾವಗಡ ತಾಲೂಕು, ಜಯನಗರ.
ಹೌದಾ? ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಇದು ನಾವೇ ಇನ್ಸೂರೆನ್ಸ್ ಮಾಡಿಕೊಡೋದಾದ್ರೆ 5 ಹೇಳ್ತೀವಿ ಸರ್.
ನೀವು ಇನ್ಸೂರೆನ್ಸ್ ಮಾಡಿಸ್ಕೊಟ್ರೆ ಇದು?
5 ಹೇಳ್ತೀವಿ. ನಿಮ್ಮ ಕಡೆಯಿಂದ ಬಂದರೆ ಒಂದು 5-10 ಕಡಿಮೆ ಮಾಡಿಕೊಡ್ತೀವಿ ಸರ್.
ನಮ್ಮ ಕಡೆಯಿಂದ ಬಂದರೆ ಒಂದು 5,000 ಹೆಚ್ಚಿಗೆ ಮಾಡಿಕೊಡ್ತೀರಾ?
ಹಾಂ ಸರ್.
ಓಕೆ, ಕಳ್ಸಿಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಓಕೆ ಸರ್. ಅವರೇ ಇನ್ಸೂರೆನ್ಸ್ ಎಲ್ಲ ಅವರೇ ಮಾಡ್ಕೊಡ್ತಾರೆ ಅಂದರೆ 4.80 ಮಟ್ಟ ಮಾಡಿಕೊಡ್ತೀವಿ.
ಅವರೇ ಮಾಡಿಕೊಟ್ರೆ 4.80 ಫೈನಲ್?
ಹಾಂ ಸರ್.
ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ?
ಡಿಫ್ರೆನ್ಸ್ ಇರುತ್ತೆ ಸರ್.
ಹೌದಾ?
ಸರ್, ಬಂದರೆ ಅವ್ರು ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್. ಗಾಡಿ ಕೊಡೋಕ್ಕೆ ಇದ್ದೀನಿ ನನ್ನ ಹತ್ರ.
ಲೊಕೇಶನ್ ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್. ಇನ್ನೊಂದು ಆಫರ್ ಏನಂದರೆ, ನಾವು ಕ್ರೂಸರ್ ಬೇಕು ನಮಗೆ.
ಹ್ಞೂ ಹ್ಞೂ
ಯಾರಾದ್ರೂ ಎಕ್ಸ್ಚೇಂಜ್ ಬಂದರೂ ಕ್ರೂಸರ್ ಇದ್ರೂ ನಾವು ಮಾಡಿಕೊಡ್ತೀವಿ ಸರ್.
ಕ್ರೂಸರ್ ಬೇಕು ಅಂದರೆ ಮಾಡ್ಕೊಡ್ತೀರಾ?
ನಮ್ಮ ಹತ್ರ ETS ಇದೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಇದು ಎಕ್ಸ್ಚೇಂಜ್ ಮಾಡಿ, ಲೈಲ್ಯಾಂಡ್ ಎಕ್ಸ್ಚೇಂಜ್ ಮಾಡ್ಬಿಟ್ಟು ನಮ್ಗೆ ಕ್ರೂಸರ್ ಕೊಡೋದು ಯಾರಾದ್ರು ಇದ್ರೂ ನಾವು ಮಾಡಿಕೊಡ್ತೀವಿ.
ಎಕ್ಸ್ಚೇಂಜ್ ಕೊಡ್ತಾ ಇದ್ದೀರಾ?
ಹಾಂ, ಇದ್ರ ಯಾಕಂದ್ರೆ ನಾವು ಕ್ರೂಸರ್ ನೋಡ್ತಾ ಇದ್ವಿ.
ಹ್ಞೂ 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 ತೂಫಾನು.
ಇದ್ರ ಜೊತೆಗೆ ಈಗ ಆಲ್ರೆಡಿ ಒಂದು ETS ಇಟ್ಕೊಂಡಿದ್ವಿ. ಅದ್ರ ಜೊತೆಗೆ ಆ ಫೀಲ್ಡ್ ಬೇಡ ಅಂತ, ಗೂಡ್ಸ್ ಫೀಲ್ಡ್ ಬೇಡ, ಇದೇ ಫೀಲ್ಡ್ ಹೋಗೋಣ ಅಂತ. ಯಾರೋ ಎಕ್ಸ್ಚೇಂಜ್ ಬಂದ್ರೂ ಕೊಡ್ತೀವಿ.
ಸರಿ ಸರಿ ಅಣ್ಣ, ಆಯ್ತು, ಕಳಿಸ್ಕೊಡ್ತೀವಿ.
ಹಾಂ, ಓಕೆ.